Triple century hero Karun Nair ಈಗ ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಭಾರತ ತಂಡದಿಂದ ಈಗ ಹೊರಗುಳಿದಿದ್ರು ಬೇರೆ ಬೇರೆ ರೀತಿಯಾಗಿ IPL ಮ್ಯಾಚ್ಗಳಲ್ಲಿರ್ಬೋದು ಮತ್ತು ಮೈಸೂರು ವಾರಿಯರಲ್ಲಿ ಕೂಡ ಈಗ ತಂಡದ ನಾಯಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ನಿಮ್ಮನ್ನ ಐಡೆಂಟಿಫೈ ಮಾಡದೆ ನಿಜವಾಗ್ಲೂ ಟ್ರಿಪಲ್ ಸೆಂಚುರಿ ಬಗ್ಗೆನೆ, ಅದ್ರ ಬಗ್ಗೆ ತಾವು ಮೊದಲನೇದಾಗಿ ಏನು ಹೇಳ್ತೀರಾ ಸರ್?
ಏನು ಹೇಳೋದು ಅದ್ರ ಬಗ್ಗೆ? ಹಿಸ್ಟಾರಿಕ್ ಮೂಮೆಂಟ್ ಇತ್ತು, ಪ್ರೌಡ್ ಮೂಮೆಂಟ್ ಇತ್ತು. So something that I will cherish for all my life. But ಇವಾಗ ನಾನು ಫುಲ್ ಕಾನ್ಸಂಟ್ರೇಷನ್ ಈ ಮಹಾರಾಜ ಟ್ರೋಫಿಯಲ್ಲಿ ಇದೆ. ಮೈಸೂರು ವಾರಿಯರ್ಸ್ಗೆ ಆಡೋಕ್ಕೆ ಫುಲ್ ಕಾನ್ಸಂಟ್ರೇಷನ್ ಇದೆ.
ಸರ್, ಆ ನಂತರ ಮ್ಯಾಚ್ಗಳಲ್ಲಿ ಎಸ್ಪೆಷಲಿ ಆಸ್ಟ್ರೇಲಿಯಾದ ವರ್ಸಸ್ ಮೇಲೆ ಆಡಿದಂಥ ಮ್ಯಾಚ್ಗಳಲ್ಲಿ ಸೊ ಎಲ್ಲವೂ ಕೂಡ ಫೇಲ್ಯೂರ್ ಮೇಲೆ ಫೇಲ್ಯೂರ್ ರೀತಿಯೇ ಆಯಿತು. ನಿಮಗೆ ಕೆಲವು ಮ್ಯಾಚ್ಗಳಲ್ಲಂತೂ ಅವಕಾಶನೂ ಕೂಡ ಸಿಗಲಿಲ್ಲ. ಸೊ ಸಿಗಬೇಕಾಗಿತ್ತು ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಅವಕಾಶ?
ಆ ಥರ ಹೇಳ್ಬೋದು. ನಾಲ್ಕೇ ಇನ್ನಿಂಗ್ಸ್ ಆಡಿದ್ದು ನಾನು 100 ಆದಮೇಲೆ. ಸೊ ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ. ಏನಿದೆ ಅದು ಎಲ್ಲರಿಗೂ ಗೊತ್ತು. ಸೊ ಇವಾಗ ನಾನು ಹೇಳಿದ ಥರ ಈ ಸೀಸನ್ ಮೇಲೆ ನನಗೆ ಫೋಕಸ್ ಇದೆ. ಏನೇನು ಆಗಬೇಕಿತ್ತು ಆಗೋಯ್ತು. ಇವಾಗ ಅದು ಏನು ಚೇಂಜ್ ಮಾಡೋಕ್ಕಾಗಲ್ಲ. ಇವಾಗ ಏನು ನೆಕ್ಸ್ಟ್ ಬರ್ತಾ ಇದೆ ಅದು ನನ್ನ ಕೈಯಲ್ಲಿದೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.
ತಮಗಿನ್ನೂ ಆಪ್ಷನ್ ಇದೆಯಾ, ಅಂದರೆ ಅವಕಾಶ ಇದೆಯಾ ಇನ್ನೊಂದ್ಸರಿ ನಾನು ಮತ್ತೆ ಬೌನ್ಸ್ ಆಗಿ ನಾನು ಬರ್ತೀನಿ, ಆಡ್ತೀನಿ ಅಂತೇಳಿ?
ಆಬ್ವಿಯಸ್ಲಿ ನಾನು ಇವಾಗ ಇನ್ನೂ 31 years old. So ತುಂಬ ಟೈಮ್ ಇದೆ. ನಾನು ಚೆನ್ನಾಗಿ ಮಾಡಿದ್ರೆ ನನಗೆ ಬಿಲೀಫ್ ಇದೆ ನಾನು ವಾಪಸ್ ಆಡ್ಬೋದು ಅಂತ. So still a long way to go. ತುಂಬ ವರ್ಷ ಇದೆ ಇನ್ನು ಆಡೋಕ್ಕೆ. ಆ್ಯಂಡ್ ಸೊ ನೀವು ಹೇಳ್ದಂಗೆ ನನಗೆ ಬಿಲೀಫ್ ಇದೆ ದಟ್ ಆಡ್ಬೋದು ಅಂತ.
ಫೋಕಸ್ ಯಾವುದು ಸರ್ ಜಾಸ್ತಿ? ನೀವು ಈ ಟೆಸ್ಟಲ್ಲಿ ನೀವು ಸಕ್ಸೀಡ್ ಆಗಿದ್ರಿ, ಸೊ ಈಗ ODI ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ ಅಥವಾ 20-20 ಮ್ಯಾಚಸ್ಗಳ ಮೇಲೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ? ಯಾಕಂದ್ರೆ ಈಗ ಮೂರು ಇವುಗಳ ಪ್ಯಾಟರ್ನ್ಗೂ ಕೂಡ ಸಬ್ಸಪ್ರೇಟ್ ಆಗಿ ಪ್ಲೇಯರ್ಸ್ ಅನ್ನ ಆಯ್ಕೆ ಮಾಡ್ತಾ ಇದೆ ಭಾರತ ತಂಡ.
ಇವಾಗ ಈ ಏಜಲ್ಲಿ ಎಲ್ಲ ಫಾರ್ಮ್ಯಾಟು ಆಡೋಕ್ಕೆ ಇದು ಸ್ಕಿಲ್ ಇರಬೇಕು. ಸೊ ಸಪ್ರೇಟಾಗಿ ಆ ಥರ ಏನು ಪ್ರಾಕ್ಟೀಸ್ ಇಲ್ಲ. ಏನು ಜನರಲ್ ಆಗಿ ಏನು ಬ್ಯಾಟಿಂಗು, ಬೌಲಿಂಗು, ಫೀಲ್ಡಿಂಗ್ ಮೇಲೆ ಏನೋ ಪ್ರಾಕ್ಟೀಸ್ ಮಾಡಿ ಎಲ್ಲ ಸ್ಕಿಲ್ ಸೆಟ್ಟಲ್ಲೂ ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ because ಈ ನಡುವೆ ಇವಾಗ ಫಾರ್ಮ್ಯಾಟ್ ಚೇಂಜ್ ಆಗ್ತಾನೆ ಇರುತ್ತೆ ಕಂಟಿನ್ಯೂಸ್ಲಿ. ಸೊ ರೆಡಿ ಇರಲೇಬೇಕು all the time. So it's very difficult to only practice one format. So ಎಲ್ಲದಕ್ಕೂ ರೆಡಿ ಇರಬೇಕು. And that's the need of the hour of this era ನಾವು.
ಸರ್, ಸಾಧ್ಯ ಆದಷ್ಟು ಟೀಮ್ಗಳು ಚೇಂಜ್ ಆಗ್ತಾ ಇದಾವೆ. ಅಂದ್ರೆ ಈಗ ನೀವು ನೋಡ್ಬೋದು, 2020ಗೆ ಬೇರೆ ತಂಡದ ಆಟಗಾರರಿದ್ದಾರೆ, ಇನ್ನು 50-50 ಮ್ಯಾಚಸ್ಗೂ ಕೂಡ ಅದೇ ರೀತಿಯಾಗಿ ಟೆಸ್ಟ್ ಮ್ಯಾಚಸ್ಗೂ ಕೂಡ. ಸೊ ಈ ಪ್ಯಾಟರ್ನ್ ವರ್ಕ್ ಆಗುತ್ತೆ ಅಂತ ಅನ್ಸುತ್ತಾ ಭಾರತ ತಂಡದಲ್ಲಿ?
ಅದು ಇಷ್ಟು ವರ್ಷ ವರ್ಕ್ ಆಗಿದೆ. ಸೊ ಇವಾಗ ಚೇಂಜ್ ಆಗ್ತಾನೆ ಇದೆ. ಅಷ್ಟೊಂದು ಪ್ಲೇಯರು ಇನ್ಕ್ರೀಸ್ ಆಗ್ತಾನೆ ಇದೆ. ಸೊ ಯಾರು ನನ್ನ ಪ್ರಕಾರ ಯಾರು ಚೆನ್ನಾಗಿ ಮಾಡ್ತಾರೆ ಅವರು ಆಡ್ತಾನೆ ಇರ್ತಾರೆ. ಸೊ ಹಂಗೆ ಇರಬೇಕು. Whoever is doing well and in form ಅವ್ರು ಆಡಬೇಕು. ಆ್ಯಂಡ್ ಆ್ಯಂಡ್ ಆಬ್ವಿಯಸ್ಲಿ ಎಲ್ಲ ಫಾರ್ಮ್ಯಾಟ್ದು ಬೇರೆ ಬೇರೆ ಸೆಲೆಕ್ಷನ್ ಕ್ರೈಟೀರಿಯಾಸ್ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ಹೇಳೋಕೆ ಏನು.
ಬಟ್ ಸಮಸ್ಯೆ ಇರೋದು ಸರ್, ಒಂದು ಮ್ಯಾಚ್ ಇಲ್ಲಿ ಎರಡು ಮ್ಯಾಚನ್ನ ನೋಡಿ ಆಟ ಆಡಿಲ್ಲ ಅಂದ್ರೆ ಅಥವಾ ಒಂದು ಮ್ಯಾಚ್ ಮಾತ್ರ ಕ್ಲಿಕ್ ಆಗಿದ್ರೆ ಕಂಟಿನ್ಯೂ ಆಗಿ ಮ್ಯಾಚ್ಗಳನ್ನ ಆಡಿಸೋದು ಅಥವಾ ಎರಡು ಮ್ಯಾಚ್ ಫೇಲ್ಯೂರ್ ಆದ್ರು ಅಂದ್ರೆ ಅವ್ರನ್ನ ವಾಪಸ್ ಕಳಿಸೋದು, ಇದು ಎಷ್ಟು ಸರಿ ಇದು?
ಅದು ನಾನೇನು ಹೇಳೋಕ್ಕಾಗಲ್ಲ, because ತುಂಬ ಟೈಮ್.
ನೀವು ಕೂಡ ಸಫರ್ ಆಗಿದ್ದೀರಿ.
ಯಾ, ಸೊ ನಾನು ಅದ್ರ ಬಗ್ಗೆ ನಾನು ಏನು ಹೇಳೋದು, it is just situations and that you have to accept and move on. So ನಾನು ಹೇಳ್ದಂಗೆ ಇವಾಗ ನನ್ನ ಫೋಕಸ್ ಈ ಸೀಸನ್ ಮೇಲಿದೆ. ಇವಾಗ ಏನು ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಫೋಕಸ್ ಇದೆ. ಏನು ಆಗ್ಬೋದು ಅಂತ ಯೋಚನೆ ಮಾಡಿಬಿಟ್ಟು ನನ್ನ ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತ ಯೋಚನೆ ಮಾಡ್ತೇನೆ.
ಸರ್, ತಾವು ಮೂಲತಃ ಕೇರಳದವರು, ಆದರೆ ತಮ್ಮ ಪೇರೆಂಟ್ಸ್ ಎಲ್ಲ ಕೂಡ ಇರೋದು ಬೆಂಗಳೂರಲ್ಲೇ. ಸೊ ಕರ್ನಾಟಕದ ಬಗ್ಗೆ, ಬೆಂಗಳೂರು ಬಗ್ಗೆ ಏನ್ ಹೇಳ್ತೀರಾ?
ನನ್ನ ಹೋಮ್ ಟೌನ್ ಯಾವಾಗಲೂ ಬ್ಯಾಂಗ್ಳೂರೇ ಇದ್ದಿದ್ದು. ಸೊ ನಂದು ಹೋಮ್ ಥರನೇ, ಹೋಮೇ ಇದೆ ಇದು, ಹೋಮ್ ಥರ ಅಲ್ಲ, ಹೋಮ್ ನಂದು ಬ್ಯಾಂಗ್ಳೂರೇನೆ. ಸೊ ಬ್ಯಾಂಗ್ಳೂರು ವೆದರು, ಜಾಗ, ಪೀಪಲ್ ಇನ್ ಬ್ಯಾಂಗ್ಳೂರ್.